ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿ ಒಂದು ಗಳಿಗೆ ನೆನೆದೇನ, ಒಂದು ಗಳಿಗೆ ನೆನೆದೇನ.
ಗಂಗಾ, ಏ ಗಂಗಾ,
ಕರೀದೇನೆ?
ಏ ನಿಮ್ಮಜ್ಜಿ ಹಾ ಕರ್ದೆ ನಿಮ್ಮ ಅಪ್ಪನ್ನ.
ಅಲ್ರಿ, ಎದಕ್ ಕರೆದ್ರಿ? ಬಾಗ್ಲ ಗೂಡ್ಸಿ ರಂಗೋಲಿ ಹಾಕತ್ತಾಡನ್ರಿ ನಾನು.
ಅರೆ ಗಂಗಿ, ಎಷ್ಟು ಸಲ ಅಂತ ಹೇಳ ನನಗೆ? ಅಲ್ಲ, ನಿನ್ನ ರಾತ್ರಿನ ಹೇಳೇನಿ, ಬೆಳಗ ಮುಂಜಾನೆ ಎದ್ದು ಕೂಡಲೇ ಊಟಕ್ಕೆ ಕಟ್ಕೊಂಡು ಬಾರ ಅಂತ ಹೇಳೇನಿಲ್ಲ ನಿನಗೆ.
ಅಲ್ಲ ಮರೆ, ನಿನ್ ಕ್ಯಾನು ಗುದ್ಲಿ ಸಲಿಕೆ ಇವನ್ ಬಿಟ್ಟು ಬೇರೆ ಮಾತು ಇಲ್ಲ ನಿನ್ನ.
ಹ ಏ ಅಲ್ಲಿ ರೈತಾಪಿ ಮಂದಿ ನಾವು, ನಮಗ್ ಮತ್ತೆ ಅವ್ನ್ ಬಿಟ್ರೆ ಬೇರೆ ಏನೈತಿ?
ರೈತಾಪಿ ಮಂದಿ ಹೌದ್ರಿ?
ಅವ ದೇವ್ರ ನಮಗೆ ಹಂಚಿ.
ಹೌದ, ನಾನು ಒಂದ್ ಹೇಳ್ತದಳ, ಆಕಿನ್ ಕಟ್ಕೊಂಡೇನಿ, ಆಕಿಗೂ ಏನು ಎಂತ ಒಂದಿಟ್ಟು ವಿಚಾರ ಮಾಡಕ್ಕೂ ಇಲ್ಲ ಅಂದ್ರೆ ನನ್ ಗೊತ್ತಲೈತ, ನನ್ ಬಾರ್ಕೋಲ್ ಎಲ್ಲೈತ, ನನ್ ಸಲಿಕೆ ಎಲ್ಲೈತೆ, ಕೇಳಿ ಕೇಳಿ ಇಪ್ಪತ್ತು ವರ್ಷದಿಂದ ಸಾಕಾಗೋಗೈತ್ರಿ ನನಗ.
ಹ ಹ ಹ್ಮ್ ಅಲ್ಲ, ನೀ ಹಿಂಗೆಲ್ಲ ಮಾತಾಡ್ಕೊಂತ ಕುತ್ಕೊಂಡ್ರೆ ಹೆಂಗ?
ಈಗ ಏನ್ರಿ ನಿಮಗ?
ಅಲ್ಲ, ರಕಂತಾಪಿ ಮಂದಿ ಅಂದಾಗ ಮತ್ ಇವೆಲ್ಲ ಬೆಳಗ ಮುಂಜಾನೆ ಎದ್ದು ಹೊಲಕ್ ಹೋಗೋದಿರ್ತೈತಿ. ಅಲ್ಲ, ನಾ ಕಳ್ಸೇನಿ ಎಷ್ಟೊತ್ತಾತು. ಆ ನಾ ಮುಂದ್ ಮುಂದ ಹೊಲಕ್ ಹೋಗಿರ್ತೇನಿ, ನೀ ಏನೈತಲ್ಲ ಮಕ್ಕಳನ್ನೆಲ್ಲ ಸಾಲಿ ಕಳಿಸಿ ಊಟ ಕಟ್ಕೊಂಡ ಅಕ್ಕಿ ಮನ್ಯಾಗ ಅದು ಎರಡ್ ಕ್ಯಾನ್ಗೆ ಆಗಷ್ಟು ಎಣ್ಣೆ ಐತಿ, ಅದನ್ನ ತಗೊಂಡ್ ಬಾ. ನೀ ಬರೋದ್ರಾಗ ನಾನು ಎರಡ್ ಕ್ಯಾನ್ಗೆ ಆಗಸ್ಟ್ ಐತಿ ಅಂದಾನಲ್ಲ, ಅದನ್ನ ಹೊಡಿತಿರ್ತೇನೆ ಏನ?
ನಾನ್ ಹೇಳೇ ಹೇಳ್ತೇನ್ರಿ, ಮತ್ತು ತಂದ ಎಣ್ಣೆ ಬಾಟ್ಲಿನ ಬಿಡೋದಿಲ್ಲ, ಗುದ್ಲಿನೂ ಬಿಡೋದಿಲ್ಲ, ಸಲ್ಕಿನೂ ಬಿಡೋದಿಲ್ಲ.
ಹಾ
ಅಲ್ಲ, ಒಂದ್ ದಿವ್ಸರ ಅಲ್ಲ, ನೀನ್ ತಡ್ರಿ ಅನ್ನ, ನಿನ್ಗೆ ಏನ್ ಬೇಕ ಎಂತ ಚಂದ ಕೇಳ್ತಾರ.
ಮತ್ ಏನ್ ಏನ್ ಬೇಕು? ಹ ಹ
ಅದೇನ ಟಿವಿ ಬರಕ್ ಬರ್ತೈತಲ್ರಿ ಅದು ಟಿವಿ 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 ಅದು ನೋಡಕ್ ಸಿನಿಮಾ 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 ಅದ್ರಾಗ ಎಷ್ಟ್ ಚಂದ.
ಯಾವ್ದು ಇದ್ಯಾಗ
ಏ ಚಿನ್ನ, ಏರಣ್ಣ, ನಿನಗೆ ಏನ್ ಬೇಕ, ನಿನಗೆ ಏನ್ ತಂದ್ಕೊಳ್ಳ? ಒಂದ್ ದಿವ್ಸರ ಮರ ಎಮ್ಮ ಕೊಳ್ಳ ಚಪ್ಪಲಾರ ಕಾಣ್ಲಿಲ್ಲಲ್ಲ ಮರ, ನೀನ್ ಕಟ್ಕೊಂಡಾಗಿ ನನ್ನ ಹಣೆ ಬರಕ ಬಿಡ ಮರ, ಎದಕ್ ನೋಡ್ತಿ ಹಂಗ? ಈಗ ನೋಡ್ ನೋಡೆ ಒಂದ್ ಹತ್ ಮಕ್ಕಳು ಮಾಡಿಟ್ಟಿ
ಖರೆ ಐತಿಲ್ಲ ಗಂಗೆ, ನೀ ಹೇಳೋದು ಖರೆ ಐತಿ. ಸಟ್ಕ ಬೇಡ
ಬಿಡ ಮರ, ಬರೇ ಯಾವಾಗ ನೋಡಿದ್ರು ಬರೇ ಗುದ್ಲಿ ಸಲಿಗೆ
ಬೇಡ. ನನ್ನ ಬಂಗಾರಿ ಬಂಗಾರ ಅಂತ ಹೆಂಡ್ತಿ ನೀರ್ ಬೇಕಾದ್ರೆ ಬಂಗಾರ.
ಎಣ್ಣೆ ಕ್ಯಾನ್ ಸಲಿಗೆ ತರ್ಬೇಕಲ್ಲ ನಾ ಬಂಗಾರ ಅಂತ ಹೇಳ್ತೀನಿ, ಎಲ್ಲಿ ಏನೈತ್ ನೋಡಿ ನನ್ಗೆ.
ಕೊಡಿಸ್ತೇನೆ ಬಿಡ. ಅಲ್ಲೇ ನಾ ಮಾಡಿದಂತ ಸಾಲ ಈಗ ಒಂದ್ ಪೀಕ್ ತೆಗ್ದನಲ್ಲ, ಸೂರ್ಯಕಾಂತಿ ಒಂದ್ ಪೀಕ್ ತೆಗೆದ್ಲೆ ಎಲ್ಲಾ ಸಾಲ ಮುಟ್ಟಿದೈತಿ. ಆ ಈಗ ಎರಡನೇ ಪೀಕ್ ಏನೈತಲ್ಲ, ಸೂರ್ಯಕಾಂತಿ ಏನ್ ಬಂದೈತಿ ಅಂತಿ ಹಾಗೇನಿಲ್ಲ. ಆ ಮೋಡ್ದಾಗಿನ ಸೂರ್ಯ ನಾಚ್ಬೇಕು ಹಂಗೈತಿ ನಮ್ ಸೂರ್ಯಕಾಂತಿ.
ನೋಡೋಣ ಮಾರಾಯ, ಆ ಸೂರ್ಯಕಾಂತಿನೂ ನೋಡೇನಿ, ಈ ಸೂರ್ಯಕಾಂತಿನೂ ನೋಡ್ತಾನ ಅದನ್ನ ಮಾರಾಯ ನಾನು. ಈ ಸೂರ್ಯಕಾಂತಿ ನೋಡಿ ನೋಡೋಣ ಅದ ನಿನ್ನ ನಿನ್ ಜೊತೆ ನಾನು. ಈಗ ಏನ್ ಹೇಳ ಮಾರಾಯ?
ಗಂಗೆ, ನಾನೊಂದ್ ಸ್ವಲ್ಪ ಅಲ್ಲ, ನಾನೊಂದ್ ಸ್ವಲ್ಪ ಬ್ಯಾಸರ ಆಗ್ಬೇಡ, ಇನ್ನೊಂದ್ ಸ್ವಲ್ಪ ದಿನ ತಡಿ.
ಬೇಡ ಮಾರಾಯ, ಸಾಕಾಗೈತ್ ನಂದು ಜೀವನ ಬ್ಯಾಸರ ಆಗೈತಿ. ನೋಡು, ಕೈಯಾಗ ಒಂದ್ ಬಂಗಾರ ಬಳೆ ಅದಾವ, ಕೊಳ್ಳಾಗ ಒಂದ್ ಚಪ್ಪಲಾರ ಐತ, ಕೊನೆಗೆ ಅದ ಚಪ್ಪಲಾರ ಮಾಡಿ ಹಾಕ್ಯಬೇಕು ನಾನು. ಏನ್ ಬಿಡ ಮಾರಾಯಪ್ಪ
ಇಲ್ಲ ಮಾಡ ದರ ಸಲ ನನಗೆ ಹೇಳಿ ಹೇಳಿ ತಪ್ಪಿಸ್ತಿದ್ದಿಲ್ಲ, ಈ ಸಲ ಗ್ಯಾರಂಟಿ ತಂದು ಅಲ್ಲ ಡಾಬ್ ತಂದು ಕೊಡ್ತೇನೆ, ನಡಕಟ್ಟು ಕೈಕಟ್ಟು ನಕ್ಲೇಸ್.
ಚಪ್ಪಲಾರ. ಹ? ಹೌದಲ್ಲ?
ಅದಕ್ಕ ನೋಡು, ನಾನು ಹೊಲಕ್ಕೆ ಹೋಗ್ತೇನೆ, ಮಕ್ಕಳನ್ನೆಲ್ಲ ಸಾಲಿ ಕಳಿಸಿ
ಸಿನಿಮಾಕ್ ಹೋಗೋಣ?
ಹೊಲಕ್ಕಿಲೇ ಮಲ್ಲ ಹೊಲಕ್ಕ.
ಹೊಲಕ್ಕ.
ಹಾ ಹೊಲಕ್ಕ ರೊಟ್ಟಿ ಬುತ್ತಿ ಕಟ್ಕೊಂಡು ಬಾರ, ಅಲ್ಲೇ ನಾನು ನೀನು ಕುತ್ಕೊಂಡು ಪ್ರೀತಿಲೇ ಮಾತಾಡ್ಕೊಂತ.
ಹೌದು, ಎರಡು ದಿವಸ ಹಿಂಗ ಮಾಡಿ ಹತ್ತು ಮಕ್ಕಳು ಮಾಡ್ದೆ ಮಾರಾಯ ನಿನಗ.
ಹೌದಲ್ಲ?
ಹೊಲಕ್ ಕಟ್ಕೊಂಡು ಹೋಗಿ ಕಟ್ಗೆ ಮಾರ ಗಂಗಿ ತಿನ್ನನು ನಾನು ನೀನು ಅಂತ ತಿಂದು ತಿಂದು ಹಿಂಗಾಗೇನೋ ಯಪ್ಪ ನಾನು.
ಹೌದ್ ಬಿಡು, ನನ್ ಹೆಂಡ್ತಿ ಹೇಳೋ ಮಾತು ಕರೆ ಐತಿ. ನಮಗ ಹಬ್ಬ ಹುಣ್ಣಿಮೆ ಅಂದ್ರೆ ಪ್ರೀತಿ ಮಾತ ನಮಗ ಆಸ್ತಿ. ಆದ್ರ ಇನ್ಮ್ಯಾಗ ಹಂಗಾಗಂಗಿಲ್ಬೇ. ಅಲ್ಲ, ಆ ಕರ್ಜಿ ಸಾಹೇಬ್ರನ್ನ ಕೈ ಹಿಡ್ದಿಂದ, ಆ ಸಿಂಜೆಂಟಾ ಕಂಪ್ನಿ ನಮ್ ಕೈ ಹಿಡ್ದಿಂದ, ಆ ಕಾಮೋಡದ ಕತ್ಲ ಸರದು ಹುಣ್ಣಿಮೆ ಚಂದ್ರನ ಬೆಳಕು ಮೂಡೈತಿಲೇ, ಹುಣ್ಣಿಮೆ ಚಂದ್ರನ ಬೆಳಕು ಮೂಡೈತಿ. ಗಂಗಾ, ನಿನ್ಗೆ ಹೇಳ್ತಾನಲ್ಲ, ಬರೋ ವರ್ಷದಾಗ ನಿನ್ನ ಬೇಡಿಕೆ ಎಲ್ಲ ಈಡೇರಿಸ್ತೀನಿ.
ನನ್ ಕೊಡ ಚಪ್ಪಲಾರ ಗ್ಯಾರಂಟಿ ರೀ.
ನಾ ಹೋಗ್ಲೆ ಬರ್ತೇನೆ. ಏನ್ ಚಂದ
ಅವ್ವ.
ಹ? ನನ್ನ ಸಾಲ್ಯಾಗ ದರಾ ಬೇಂದ್ರೆ ಅಜ್ಜಾರು ಒಂದ್ ಪದ ಹೇಳ್ತಿದ್ರು.
ಹಾ,
ಆ ಪದ ನೆನಪಾಗಕತ್ತೈತಿ ನನಗೆ.
ಹೇಳ್ ನೋಡಣ.
ಒಂದೇ ಬಾರಿ ನನ್ನ ನೋಡಿ ಮಂದನಗಿಯ ಹಂಗಾದೀರಿ, ಒಂದೇ ಬಾರಿ ನನ್ನ ನೋಡಿ ಮಂದನಗಿಯ ಹಂಗಾದೀರಿ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ. ಒಂದೇ ಬಾರಿ
ಏನ ಮರಯ ಮಾರಿ.
ಒಂದೇ ಬಾರಿ ನನ್ನ ನೋಡಿ
ಅಲ್ಲ ಮರೆ, ಹಂಗಲ್ಲ, ಈಗ ನೀ ಹಾಡು ಹೇಳ್ದಲ್ಲ, ನಾವು ಮದುವೆ ಆಗಿ ಹೊಸ್ದಾಗಿ ಒಂದ್ ಸಿನಿಮಾಕ್ ಹೋಗಿದ್ವಿ ಗೊತ್ತಾ, ಹಳೇದ ಆ ಅಣ್ಣವ್ರ ಪಿಕ್ಚರ್ಗೆ.
ಹ್ಮ್ ಹಾ ಹಾ ಯಾವ್ದದ?
ಹಾ, ಈಗ ಈಗ ನೆನಪಾತ್ ನೋಡು, ಒಂದ್ ಹೇಳ್ದ, ಪ್ರೀತಿಯೇ ಆದ್ಯಾರು ತಂದ ಆ ನಮ್ಮ ಪಾಲಿಗೆ ಹಸಿವಿನಲ್ಲೂ ಹಬ್ಬಾನೇ, ದಿನವೂ ನಿತ್ಯ ಉಗಾದಿನೇ ನನ್ನ ನಿಮ್ಮ ಪಾಲಿಗೆ.
ನನ್ನ ನಿನ್ನ ಪಾಲಿಗೆ, ನನ್ನ ನಿನ್ನ ಅಲ್ಲಿ ಅಣ್ಣವ್ರ ಕಟ್ಟಾಭಿಮಾನಿ ನಾನು.
ನೆನ್ಪೈತೆ ನಿನ್ಗ? ನೆನ್ಪೈತ?
ಆ ಹಾಡು ನೆನಪಿರ್ತಾ ಇರ್ತೈತೇನೆ.
ಸರಿ, ಹೋಗ್ಬರ್ರಿ ಹೊಲಕ್ಕ.
ನಾ ಹೋಗ್ತೇನೆ ಹೊಲಕ್ಕೆ ಹಂಗಾರೆ. ಬರ್ತಾನೆ ಹಂಗಾರ.
ಇಲ್ಲ ನೋಡಿ, ಇಲ್ಲ ನೋಡ್ರಿ, ಈಗ ಹೊಲದಾಗ ಹೊಲಕ್ಕ ಏನೇನ್ ತರ್ಬೇಕು ಮೊದ್ಲು ಹೇಳೋಗ್ರಿ. ಹೊಲಕ್ ಬಂದ ಗಂಗೆ ಅದನ್ ತರ್ಲಿಲ್ಲ, ಗಂಗೆ ನೀ ಇದನ್ ತರ್ಲಿಲ್ಲ ಅಂದ್ರೆ ನಾ ಕೇಳಂಗಿಲ್ಲ. ಒಂದಲ್ಲ ಎರಡಲ್ಲ ಹತ್ತು ಮಕ್ಕಳು ಅದಾವ ನನಗ, ಅವನ್ನೆಲ್ಲ ಕಳಿಸಿ ಬರ್ಬೇಕು ನಾನು.
ಹಾ ಹಾ
ಮತ್ ಈಗ ಹೇಳ್ತೇನೆ, ಮತ್ ಹನ್ನೆರಡನೇ ಮತ್ ರೆಡಿ ಆಕೈತಿ.
ಏ ಸುದ್ದಿ ತೆಗಿಬೇಡ, ಈಗ ಸಾಕಾಗೈತಿ. ಈಗ ಯಾವ ಸುದ್ದಿ?
ಆಗ ಅದಕ್ಕ ಮತ್ತೆ ಏನೇನ್ ತರ್ಬೇಕು ನೀನ್ ಹೇಳ್ಬಿಡು ಈಗ ನನಗ.
ಏ ನೋಡಿಲ್ಲ, ಅಕ್ಕಿ ಮನ್ಯಾಗ ಏನೇ ಅದ ಎಣ್ಣೆ ಹೊಲಕ್ ಹೊಡೆದ.
ನಿನ್ ಎಲೆ ಅಡಿಕೆ, ನಿನ್ ಎಣ್ಣೆ, ಔಷಧಿ ಹೊಲದ ಎಣ್ಣೆ ಔಷಧಿ ಹಾಕಾರಲ್ಲ ಅದಕ್ಕ, ಅದ್ ಏನೇನ್ ತರ್ಬೇಕು, ಎಷ್ಟ್ ಕ್ಯಾನ್ ತರ್ಬೇಕು, ಏನೇನ್ ತರ್ಬೇಕು ಎಲ್ಲ ಹೇಳೋಗ್ಬಿಡಿ ನೀನು.
ಹಾ ಹಾ ಇನ್ನೂ ಒಂದ್ಸಲ ಹೇಳ.
ಇನ್ನು
ಹಾ ಖುಷಿ ಇಟ್ಕಂತಿಲ್ಲ ನೆನಪಿನಾಗ.
ಹ? ಹ.
ಅಕ್ಕಿ ಮನ್ಯಾಗ ಹೊಲಕ್ಕೆ ಎಣ್ಣೆ ಐತೆ, ಊಟ ಕಟ್ಕೊಂಡೆ ಆ ಊಟದ ಬುಟ್ಟ್ಯಾಗ ಆ ಎಣ್ಣೆ ಬಾಟ್ಲಿ ಇಟ್ಕೊಂಡು ಬಂದ್ಬಿಡ.
ಹ. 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 ಹ.
ಬರ್ಲ? ಬರ್ತೇನೆ.
ನನ್ ಗಂಡ್ರಿ ಹೆಂಗಾರ ಆಗ್ಲಿ, ಹೊಲ್ದಾಗ ಚಿನ್ನದ ಬೆಳೆತಾಗ್ಯಾವ, ಮಣ್ಣಿನ ಮಗಾರಿ ಅವ.